ದಿನಾಚರಣೆ ಅಂಗವಾಗಿ ಇವತ್ತು ನಾವೆಲ್ಲ ಅವರಿಗೆ ಒಂದು ಅಭಿನಂದನೆ ಮಾಡಬೇಕನ್ನುವಂತ ಒಂದು ಸೇರಿದ್ದೇವೆ. ನಾನು ನಮ್ಮ ಭಟ್ಕಳ ತಾಲೂಕಿನ ರಂಗಭೂಮಿಯ ಎಲ್ಲ ಕಲಾವಿದರ ಪರವಾಗಿ, ರಂಗಭೂಮಿಯ ಸಂಸ್ಥೆ ಪರವಾಗಿ ದಾಮೋದರ್ ಮೊಗೇರ್ ಅವರಿಗೆ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮ ಎಫ್ ಕೆ ಮೊಗೇರ್ ಅವರ ಸಹೋದರರು, ಹಿರಿಯರು, ಬಹಳ ಕ್ರಿಯಾಶೀಲರು. ಈ ವಯಸ್ಸಿನಲ್ಲಿ ಕೂಡ ಎಲ್ಲಾ ಕ್ಷೇತ್ರದಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಳ್ತಾ ಇದ್ರು. ಸಾಮಾಜಿಕ ಕ್ಷೇತ್ರ ಇರ್ಬೋದು, ರಾಜಕೀಯ ಕ್ಷೇತ್ರ ಇರ್ಬೋದು, ಧಾರ್ಮಿಕ ಕ್ಷೇತ್ರ ಇರ್ಬೋದು, ಎಲ್ಲರೂ ಕೂಡ ಆ ಎಲ್ಲಾ ಕ್ಷೇತ್ರಗಳಲ್ಲಿ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡು ನಮ್ ಜೊತೆಗೆ ಆ ಎಫ್ ಕೆ ಮೊಗೇರ್ ಅವರು ಇದ್ದಾರೆ, ಈ ಕಾರ್ಯಕ್ರಮದಲ್ಲಿ ಇದ್ದಾರೆ. ಅವರಿಗೂ ಕೂಡ ನಮ್ಮ ರಂಗಭೂಮಿ ಕಲಾವಿದರ ಪರವಾಗಿ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ಅಧ್ಯಕ್ಷರು ಜಗದೀಶ್ ನಾಯ್ಕ ಅವರು ಬರ್ಬೇಕಾಗಿತ್ತು. ಅವ್ರ ಮನೆಯಲ್ಲಿ, ಅವ್ರ ಕುಟುಂಬದಲ್ಲಿ ಒಂದು ಬೇರೆ ಒಂದು ಆ ಕಾರ್ಯಗಳು ಇದೆ, ಹಾಗಾಗಿ ಏನೋ ಒಂದು ಅನಾರೋಗ್ಯದ ನಿಮಿತ್ತ ಬೇರೆ ಒಬ್ಬರಿಗೆ ತೊಂದರೆ ಆಗಿದೆ ಅನ್ನುವಂತ ಉದ್ದೇಶದಿಂದ ಇವತ್ತು ಬರ್ಲಿಕ್ಕೆ ಸಾಧ್ಯವಾಗಲಿಲ್ಲ. ಅವ್ರ ಪರವಾಗಿ ಅವರ ಎಲ್ಲ ನೇತೃತ್ವವನ್ನು ವಹಿಸಿಕೊಂಡು ನಮ್ಮ ಉಪಾಧ್ಯಕ್ಷರಾದ ಶ್ರೀ ಎಸ್ ಎನ್ ದೇವಡಿಗರು ಒಂದಿದ್ದಾರೆ. ಅವರಿಗೂ ಕೂಡ ನಮ್ಮ ರಂಗಭೂಮಿ ಕಲಾವಿದರ ವೇದಿಕೆ ಪರವಾಗಿ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಆ ಜೊತೆಗೆ ನಮ್ಮ ಹಿರಿಯ ಕಲಾವಿದರು ಆ ಶ್ರೀಯುತ ಶ್ರೀಧರ್ ನಾಯ್ಕ ಅವರು, ಹಾಸಕೇರಿ ಅವರು ನಮ್ಮೆಲ್ಲ ಆ ಕಲಾವಿದರಿಗೆ ಹಿರಿಯ ಮಾರ್ಗದರ್ಶಕರಾಗಿ, ಹಿರಿಯ ಪ್ರೋತ್ಸಾಹಕರಾಗಿ ನಮ್ಮನ್ನೆಲ್ಲ ಹುರಿದುಂಬಿಸ್ತಾ ಇದ್ದಾರೆ. ಮಾ ಕಲಾವಿದರು ಅವರು ಕೂಡ ಹೌದು ಹೌದು. ಆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ ಜೊತೆಗೆ ಇದ್ದು ಆ ಈ ಒಂದು ಅಭಿನಂದನಾ ಕಾರ್ಯಕ್ರಮಕ್ಕೆ ಇದ್ದಾರೆ. ನಮ್ಮ ರಂಗಭೂಮಿ ಕಲಾವಿದರ ವೇದಿಕೆ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೊತೆಗೆ ಇನ್ನೊಬ್ಬರು ಹಿರಿಯರು ಶ್ರೀಯುತ ವೆಂಕಟೇಶ್ ನಾಯ್ಕರು ಕೂಡ ಹೌದು, ಕಲಾ ಪೋಷ ಕಲಾ ಆ ಕಲಾಭಿಮಾನಿಗಳ ಜೊತೆಗೆ ಆ ಕಲಾವಿದರು ಕೂಡ, ಒಳ್ಳೆ ಕಲಾವಿದರು ಕೂಡ ಹೌದು, ಹಿರಿಯ ಕಲಾವಿದರು ಕೂಡ ಹೌದು, ನಮ್ಮೆಲ್ಲ ಮಾರ್ಗದರ್ಶಕರು ಕೂಡ ಹೌದು. ಹಾಗಾಗಿ ಅವರನ್ನು ಕೂಡ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೊತೆಗೆ ನಮ್ಮ ಹಿರಿಯ ಕಲಾವಿದರೊಬ್ಬರಾದಂತಹ ಅಶೋಕ್ ಮಾಲೆ ಅವರು, ಅವರು ಕೂಡ ಈ ವಯಸ್ಸಿನಲ್ಲಿಯೂ ಕೂಡ ಆ ಏನು ಒಂದು ನಟನೆಯನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವತ್ತು ನಮ್ಮ ಒಂದು ರಂಗಭೂಮಿ ಜೀವಂತವಾಗಿದೆ ಅಂತ ಹೇಳಲಿಕ್ಕೆ ಕಾರಣ ಅಶೋಕ್ ಮಾಲೆ ಅವರು. ಈ ವಯಸ್ಸಿನಲ್ಲಿಯೂ ಕೂಡ ತಮಗೆ ಕೊಟ್ಟಂತ ಒಂದು ಪಾತ್ರಕ್ಕೆ ಅತ್ಯಂತ ಸುಂದರವಾಗಿ ಜೀವ ತುಂಬುವುದರ ಮುಖೇನ ನಮ್ಗೆಲ್ರಿಗೂ ಕೂಡ ಮಾರ್ಗದರ್ಶಕರು, ನಮ್ಮೆಲ್ಲರೂ ಕೂಡ ನಾಟಕ ಕಲಾವಿದರಿಗೆ ಪ್ರೋತ್ಸಾಹ ಮಾಡ್ತಾ ನಮ್ ಜೊತೆ ಇದ್ದಾರೆ. ಅವರಿಗೂ ಕೂಡ ನಾನು ರಂಗಭೂಮಿ ಕಲಾವಿದರ ವೇದಿಕೆ ಪರವಾಗಿ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಜೊತೆಗೆ ರಂಗಭೂಮಿ ಆ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ದೇವನಾಯಕರವರು ನಮ್ಮ ಜೊತೆಗಿದ್ದಾರೆ. ಆ ಜೊತೆಗೆ ಗೋವಿಂದ ದೇವಡಿಗರವರು ಇದ್ದಾರೆ, ಜೊತೆಗೆ ನರಸಿಂಹನವರು ಇದ್ದಾರೆ, ಆ ಹಾಗೆ ಶ್ರೀಧರ್ ಆಚಾರ್ಯ ಅವರು, ಆಮೇಲೆ ಗಣಪತಿ ಆಚಾರ್ಯ ಅವರು, ನಮ್ಮ ನಜೀರ್ ಸಾಹೇಬ್ರವರು, ಇವರು ಕೂಡ ದೊಡ್ಡ ಕಲಾವಿದರು. ಯಾಕಂದ್ರೆ ನಮ್ಮ ಅವರು ಜಾದೂಗಾರರ ಜೊತೆಗೆ ಒಳ್ಳೆ ಕಲಾವಿದರು. ಬಹಳಷ್ಟು ಹಿರಿತನದ ವಯಸ್ಸಿನಲ್ಲಿ ಕೂಡ ಅನೇಕ ನಾಟಕಗಳನ್ನು ಮಾಡಿದ್ದಾರೆ ಅವರು. ಹಾಗಾಗಿ ನಮ್ಮೆಲ್ಲ ಮಾರ್ಗದರ್ಶಕರಾಗಿ ಇವರೆಲ್ಲ ಇದ್ದಾರೆ. ಅವರೆಲ್ಲರಿಗೂ ಕೂಡ ಆ ನಾನು ನಮ್ಮ ರಂಗಭೂಮಿ ಪರವಾಗಿ ಹೃತ್ಪೂರ್ವಕವಾದಂತಹ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದರ ಪರವಾಗಿ ಆ ಅದಕ್ಕೆ ವಿರಾಮ, ಸ್ವಾಗತಕ್ಕೆ ವಿರಾಮವನ್ನು ಹೇಳ್ತಾ ನಾನು ಶ್ರೀಧರ್ ನಾಯ್ಕರವರು ಒಂದೆರಡು ಮಾತನಾಡಬೇಕು ಅಂತ ತಮ್ಮಲ್ಲಿ.
ಇವತ್ತು ರಂಗಭೂಮಿ ದಿನಾಚರಣೆ ಪ್ರಯುಕ್ತ ನಾವು ಪ್ರತಿ ವರ್ಷವೂ ನಮ್ಮ ಹಿರಿಯ ಕಲಾವಿದರಿಗೆ ಅಥವಾ ಮಹಾಪೋಷಕರಿಗೆ ನಾವು ಅವರಿಗೆ ಸನ್ಮಾನ ಮಾಡುವಂಥದ್ದು ಒಂದು ಪದ್ಧತಿ. ಆ ದಿಶೆಯಲ್ಲಿ ಈ ವರ್ಷ ನಮಗೆ ಒಂದು ಸುವರ್ಣ ಅವಕಾಶ ಸಿಕ್ಕಿದೆ. ಮಹಾ ಕಲಾ ಪೋಷಕರು ಹಾಗೂ ಎಲ್ಲ ವಿವಿಧ ಅನೇಕ ವರ್ಷಗಳಿಂದ ನಟನೆಯನ್ನ ಮಾಡ್ತಾ ಈ ರಂಗಭೂಮಿ ಕಲಾವಿದರಾಗಿ ಮತ್ತು ರಂಗಭೂಮಿ ಕಲಾವಿದರಿಗೆ ಪ್ರೋತ್ಸಾಹಕರಾಗಿ ನಮ್ಮ ದಾಮೋದರ್ ಮೊಗೇರವರು ಬಹಳ ಮುಂಚೂಣಿಯಲ್ಲಿ ಎಲ್ಲರಿಗೂ ಆಶ್ರಯದಾತರಾಗಿ ಅವರನ್ನ ನಾವಿವತ್ತು ಏನು ಸನ್ಮಾನ ಮಾಡುವುದು ಭಾಗ್ಯ ಅಂತ ನಮ್ಗೆ ಅನಿಸ್ತಾ ಇದೆ. ಆ ದಿಶೆಯಲ್ಲಿ ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆಯುರ ಆರೋಗ್ಯ ಕೊಟ್ಟು ನಮ್ಮೆಲ್ಲರ ಆರೈಕೆಯಂತೆ ಇನ್ನೂ ಅವರು ಊರ್ಜಿತವಾಗಿ ಫಲ ಪೋಷಕರಾಗಿ ಅವರು ಮುಂದುವರಿಬೇಕು, ಹಾಗೆ ಭಗವಂತ ಕಾಪಾಡಬೇಕಂತ ನಾನು ಆಶಿಸುತ್ತೇನೆ.
ಧನ್ಯವಾದಗಳು. ನಿಮ್ಮ ವೆಂಕಟೇಶ್ ನಾಯ್ಕರವರು ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಿ.
ಇವತ್ತು ಬಹಳ ಸಂತೋಷ ಅಂದ್ರೆ ಬಹಳ ಸಂತೋಷ. ಯಾಕಂತ ಹೇಳಿದ್ರೆ ನನ್ನ ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿಯಿಂದ ನನ್ನ ಅತಿ ಆತ್ಮೀಯ ಗೆಳೆಯ ಆ ನ- ದಾಮು ದಾಮು ನಾನು ಒಟ್ಟಿಗೆ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ಕೆ ಎಫ್ ಡಿ ಸಿಯ ಪೋರ್ಟಿನ ಚಿಟ್ಟಿಯನ್ನು ತಕೊಳ್ಳುವ ಒಂದು ವ್ಯವಹಾರದಲ್ಲಿ ಒಟ್ಟಿಗೆ ಒಟ್ಟಿಗೆ ಅಂದ್ರೆ ಒಟ್ಟಿಗೆ ಇರ್ತಿದ್ರು ನಮಗೆಲ್ಲರೂ. ಮತ್ತು ಅದಕ್ಕೂ ಒಂದು ದೊಡ್ಡ ಸಂತೋಷ ಅಂತ ಹೇಳಿದ್ರೆ ಎಫ್ ಕೆ ಆಗಾಗ ನಮ್ಗೆ ಸಲಹೆ ಸೂಚನೆ ಕೊಟ್ಟಂತೆಲ್ಲ ಇರ್ತಿದ್ರು. ಅವರು ಕೂಡ ಅವರ ಸೋದರರು ಇವತ್ತು ಇದು ಈ ಒಂದು ಸಂದರ್ಭದಲ್ಲಿ ಹಾಜರಿದ್ದಾರೆ. ಅದೊಂದು. ಇನ್ನು ಇದ್ರ ಜೊತೆಗೆ ಗುರು ರಾಘವೇಂದ್ರ ಕಲಾವಿದ ಮಂಡಳಿಯ ಒಬ್ಬ ಸದಸ್ಯ ಅಂದ್ರೆ ಇವತ್ತು ಗುರುವಾರ ಎಲ್ಲ ಆ, ವಿಚಾರ ಒಟ್ಟುಗೂಡಿ ಇವತ್ತು ಭಗವಂತ ಇದ್ದಾನೆ ಅನ್ನೋದಕ್ಕೆ ಒಂದು ಸಾಕ್ಷಿ ತೋರಿಸ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಎಲ್ಲವೂ ಒಟ್ಟುಗೂಡಿಸಿ ಇವತ್ತು ವಿಶ್ವ ರಂಗಭೂಮಿ ಕಲಾವಿದರ ದಿನಾಚರಣೆ ತಾರೀಖು ಇಪ್ಪತ್ತೇಳು ಮಾರ್ಚ್ ಬಂದಿದೆ ಅಂತಂದ್ರೆ ಇದೊಂದು ಸುದಿನ ಅಂತ ನಾನು ಭಾವಿಸ್ತೇನೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟನೇ ಇಸ್ವಿಯಲ್ಲಿ ಎಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಆ, ನಮ್ಮ ಜೊತೆಗೆ ಮತ್ತು ಪಿ ಎಂ ಕೆ ಆಚಾರ್ಯ ಅಂತ ಒಬ್ರಿದ್ರು, ಪಿ ಎಂ ಕೆ ಆಚಾರ್ಯ ಇದ್ರು. ಆವಾಗ ತೆಂಗಿನಗುಂಡಿಯಲ್ಲಿ ಬೋಟ್ ಬಿಲ್ಡಿಂಗ್ ಮಾಡ್ಕೊಂಡು ನಾನು ಆವಾಗ ಅಲ್ಲೇ ಇರ್ತಿದ್ದೆ. ನಾವೆಲ್ಲರೂ ಒಟ್ಟಾಗಿ ಕಡೆಗಲ್ಲಿ ಆ, ಏನು ನಿಮ್ದು ಆಕ್ಷನ್ ಹಾಲ್ ನಲ್ಲಿ ನಾಟಕ ಎಲ್ಲ ಮಾಡೋದಕ್ಕೆ ರೆಡಿ ಮಾಡಿ ನಾನಲ್ಲಿ ಪಾಠ ಮಾಡಿದೆ. ಅಲ್ಲಿಂದಲೇ ನಮ್ದು ಪ್ರಾರಂಭ ಆಯ್ತು. ಅದೇ ಮಾರನೇ ವರ್ಷ ಸಿರಾಲಿಯಲ್ಲಿ ಆ ಎರಡು ನಾಟಕ ಆಡಿಸಿದ್ರು ನಾವು, ಇದು ಆ, ಇದು ಟಿಕೆಟ್ ನಾಟಕ. ಈ ರೀತಿಯಾಗಿ ನಾವು ಅಲ್ಲಿಂದ ಒಂದು ರಂಗಭೂಮಿಗೆ ಎಂಟ್ರಿ ಆದವರು. ಇವತ್ತು ಭಗವಂತ ಈ ಒಂದು ವಿಚಾರದಲ್ಲಿ ದಾಮು ಮೊಗೇರ್ರವರಿಗೆ ಆ ಭಗವಂತ ಇನ್ನೂ ಹೆಚ್ಚಿನ ಒಂದು ಆಯುಸ್ಸು ಆರೋಗ್ಯ ಕೊಡ್ಬೇಕು ಅನ್ನೋದು ಪರಮಾತ್ಮ ಬಿಡ್ತಾ, ಭಾಷಣ ಅಂತ ನಾ ಹೇಳೋದಿಲ್ಲ, ಯಾಕಂದ್ರೆ ನನ್ನ ಸ್ನೇಹಿತರು ಇವತ್ತು ಈ ಒಂದು ಸಂದರ್ಭದಲ್ಲಿ ಅವರ ಸಹೋದರನ ಜೊತೆಗೂಡಿ ಈ ಒಂದು ಸನ್ಮಾನವನ್ನು ಸ್ವೀಕರಿಸುವುದು ಇನ್ನೂ ಸಂತೋಷದ ವಿಚಾರ ಅಂತ ಹೇಳುವುದಕ್ಕೆ ನಾನು ಇಲ್ಲಿ ಆಶಿಸ್ತೇನೆ. ಅವರು ಹಲ- ಹಲವು ನಾಟಕದಲ್ಲಿ ಪಾತ್ರ ಮಾಡಿ ಅನೇಕ ಕಡೆಗಳಲ್ಲೂ ಕೂಡ, ಅನೇಕ ರಂಗಭೂಮಿ, ಅನೇಕ ರಂಗ- ರಂಗಮಂದಿರದಲ್ಲೂ ಕೂಡ ಏನು ಆ, ತಮಗೆ ನಮ್ಮ ಹೀರೋ ಇರ್ಲಿ, ವಿಲನ್ ಇರ್ಲಿ, ಯಾವುದೇ ಪಾತ್ರಕ್ಕೆ ಸೈ ಅಂತ ಶೋಭೆಯನ್ನು ತರಿಸಿಕೊಂಡು.